ಒಟ್ನಾಗೆ ನನ್ನಿಂದ ಬಲೆ ನರ್ಕ ನೋಡ್ಬಿಟ್ಟಿದ್ಯಕ್ಕ. ಅಕ್ಕ, ನನ್ನನ್ನು ಕ್ಷಮಿಸ್ಬಿಡಕ್ಕ. ಇಲ್ಲ ಅಂತಂದರೆ ಏನಕ್ಕ ನಾ ವಿಷ ಹಾಕೆ ಕೊಟ್ಬಿಡಕ್ಕ, ಪ್ರಾಣ ಬಿಟ್ಬಿಡ್ತೀನಿ.
ಏಯ್, ಹಂಗೆಲ್ಲ ಮಾತಾಡ್ಬೇಡ, ಸುಮ್ಮನೆ ಇರಪ್ಪ. ಏನು ಮಾಡೋಕ್ಕಾಗ್ತದೆ? ಏನು ಮಾಡೋಕ್ಕಾಗಲ್ಲ. ಯಾವ ಟೈಮ್ಗೆ ಏನೇನು ಆಗಬೇಕು ಅದೇ ಆಗಬೇಕು. ಹ್ಞೂ, ಯಾಕೆ ಹಂಗೆಲ್ಲ ಮಾತಾಡ್ತೀಯ? ಸುಮ್ಮನೆ ಇರು. ಲೇ ಹಿರಣ್ಣ, ಅದೇನೋ ವಾಸನೆ ಬರ್ತದಲ್ಲ ಆವಾಗಿಂದ, ಏನು ವಾಸನೆ ಅಂತ ನನಗೆ ತಿಳಿತಾ ಇಲ್ಲ.
ಹ್ಞೂನಕ್ಕ, ನಂಗೂ ಹಂಗೆ ಅನಿಸ್ತೈತೆ. ಏನೋ ವಾಸನೆ ಬರ್ತದೆ ಅಡುಗೆ ಮನೆಗಿಂದ. ಏನನ ಒಲೆ ಮೇಲೆ ಇಟ್ಬಿಟ್ಟು ಸೀಸ್ಬಿಟ್ಟೆ ಹೆಂಗೆ?
ಇಲ್ಲಪ್ಪ, ಇಲ್ಲ ಇಲ್ಲ, ನಾನು ಒಲೆ ಹತ್ರಕ್ಕೆ ಹೋಗಿಲ್ಲ. ಬದ್ರನ್ನೆಲ್ಲ ಬರೋದೇ ಇಲ್ಲ.
ಏನೋ ಅವನ ಮನೆ ಕಟ್ಟಕ್ಕೆ ಹೇಳ್ದ್ನೆ, ಪಾಯ ಹಾಕಿಸ್ತಾವನೆ. ಹೆಂಡ್ತಿ ಮನೆಗೆ ಇರ್ತಾನೆ. ಅವ್ರವ್ರ ಪಾಡು ಬಿಡಕ್ಕ. ಅವ್ರವ್ರಿಗೆ ಏನೇನು ಸೇರ್ಬೇಕು ಎಲ್ಲ ಕೊಟ್ಬಿಡ್ತೀನಿ, ಏನೇನ ಮಾಡ್ಕೊಂಡ್ಲೆ.
ಅಯ್ಯ, ಅವನಿಲ್ಲೇ ಇದ್ನು ತಾನೇ?
ಹ್ಞೂ, ಇಲ್ಲೇ ಇದ್ನು. ಅವನಿಗೇನೋ ಇಲ್ಲಿರೋಕೆ ಇಷ್ಟ ಇಲ್ಲಂತೆ, ಬೇರೆ ಮನೆ ಕಟ್ಕೊಂತೀನಿ ಅನ್ನೋ. ಸರಪ್ಪ ಆಯಿತು ಅಂತಂದೆ. ಅವ್ರ ಪಾಡ್ಕವ್ರು ಓದ್ತಾರೆ ಬಿಡು. ಅಕ್ಕೋ, ವಾಸನೆ ಜಾಸ್ತಿ ಆಗ್ಬಿಡ್ತಕ್ಕೋ, ಏನೋ ತಿಳಿತಾ ಇಲ್ಲ.
ಹ್ಞೂನಪ್ಪ, ಮನೆ ಎಲ್ಲ ತುಂಬೋಯ್ತು. ಹಾಂ, ಏನಂತ ತಿಳಿತಾ ಇಲ್ಲ. ಏನಿದು ಮನೆಗೆ ಗ್ಯಾಸ್ ಸ್ಮೆಲ್ಲು? ಅಲ್ಲ ಅಮ್ಮ, ಅಪ್ಪ, ಗ್ಯಾಸ್ ಹಿಂಗೆ ಲೀಕ್ ಆಗ್ತೈತೆ, ನಿಮ್ಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲ? ಗ್ಯಾಸು ಗ್ಯಾಸು ಏನೋ ಗ್ಯಾಸು ತಿಳಿದಲ್ಲಪ್ಪ. ಅಯ್ಯೋ, ಅಡುಗೆ ಮನೆಯೆಲ್ಲ ತುಂಬೋಗ್ಬಿಟ್ಟದಲ್ಲಪ್ಪ. ಹಾಂ, ಎಂಥ ಕೆಲಸ ಆಗೋಯ್ತು. ಫಸ್ಟು ಗ್ಯಾಸ್ ಆಫ್ ಮಾಡ್ಬೇಕು. ಓ, ಸಿಲಿಂಡ್ರಾಗಲ್ಲ ಇಲ್ಲಿ ಒಲೆ ತಿರ್ಸಿರೋದು. ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಯಾರನ್ನ ತಿಳಿದಿರೋ ಬೆಂಕಿ ಗಿಂಕಿ ಗೀಸಿದ್ರೆ ಏನು ಗತಿ? ಏನು ಇರೋರ ಇಬ್ರು? ಅಲ್ಲಮ್ಮ, ನಿಂಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲೇನಮ್ಮ? ಗ್ಯಾಸು ಲೀಕ್ ಆಗಿ ಮನೆಗೆಲ್ಲ ವಾಸನೆ ತುಂಬೋಗದೆ. ಮಲೇಶಿ, ಅದೇ ಟೀ ಕಣಣ ಅನ್ಬಿಟ್ಟು ಗ್ಯಾಸ್ ಹತ್ರಕ್ಕೆ ಹೋಗಿ ಅದೇನೋ ಅಂಟ್ಕೊಂತದೇನೋ ಅಂತ ಹಿಂಗೆ ತಿರ್ಗಿಸಿ ಹಿಂಗೆ ತಿರ್ಸಿದ್ನಪ್ಪ ಅಷ್ಟೇ. ಮೋ, ನೀನು ಹಿಂಗೆ ತಿರ್ಗಿಸಿ ಹಿಂಗೆ ತಿರ್ಗಿಸಿದ್ನಿ ಅಂತಂದ್ರೆ ತಿರ್ಗಿಸ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಅದು ಅದಕ್ಕೆ ಬೆಂಕಿ ಅಂಟಿಸ್ಬೇಕಮ್ಮ. ನಾನು ಹೇಳ್ತೀನಿ ತಾನೆ ಮನೆನ, ನೀನು ಗ್ಯಾಸ್ ಹತ್ರಕ್ಕೆ ಹೋಗ್ಬೇಡ ಅಂತ. ಅಯ್ಯೋ, ಎಂಥ ಕೆಲಸ ಆಗೋಯ್ತಪ್ಪ ಮಲ್ಲೇಶಿ, ನೀನು ಬರಿಲ್ಲ ಅಂತಂದಿದ್ರೆ ಏನು ಗತಿ? ನೋಡು, ಕಿಟಕಿಗೆಲ್ಲ ತೆಗ್ದಾಕಿದ್ದಾಯ್ತು. ಅಯ್ಯೋ, ಎಂಥ ಕೆಲಸ ಮಾಡ್ತೀರಮ್ಮ? ಏನೋ ಹೆಚ್ಚು ಕಡಿಮೆ ಆಗಿದ್ರೆ ಏನಮ್ಮ ಗತಿ? ನೀನೇನು ಗ್ಯಾಸ್ ಹತ್ರಕ್ಕೆ ಬರೋದು? ಆ ಸ್ನೇಹ ಕೇಳಕ್ಕಾಗಲ್ಲ? ಅಲ್ಲಮ್ಮ, ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಏನಮ್ಮ ಗತಿ? ಹಾಂ, ಎಲ್ಲೋದ್ಲಮ್ಮ ಅವಳು ಹಾಳಾದೋಳು?
ಅಪ್ಪ, ನಿಮ್ಮ ಅಮ್ಮನ ಇನ್ನಕ್ಕಿಲ್ದಂಗೆ ಕೇಳ್ಕೊಂಡ್ಲಪ್ಪ. ಅಮ್ಮ ಇಷ್ಟೇ ಇಷ್ಟು ಟೀ ಕೊಡು, ನಾವೇ ಮಾಡ್ಕೊಂತೀರಿ, ಆ ಗ್ಯಾಸ್ ಹಂಗೆ ಅಂಟ್ಸೋದು ಹೇಳ್ಕೊಡು ಅಂತ. ಬಂದಿದ್ರೆ ಸರಿ, ಬಂದಿದ್ರೆ ಸರಿ. ಏನೋ ನೀವು ಅಮ್ಮನ ಅಡುಗೆ ಮನೆಗೆ ನೋಡ್ತೀನಿ ಅಂತ ಹೋದ್ಲು ಒಳಕ, ತಿರ್ಗಾ ಅದೇನು ಮಾಡ್ಬಿಟ್ಟು ಬಂದ್ಲೋ ಏನೋ. ಆವಾಗಿಂದ ನಾವಿಬ್ಬರು ಅದೇ ಮಾತಾಡ್ಕೊಂತ ಇದ್ರಿ, ಏನೋ ವಾಸನೆ ವಾಸನೆ ಅಂತ. ಇದು ಹಿಂಗಾಗದೆ ಅಂತ ನಮ್ಗೇನು ತಿಳಿದ್ವಾ?
ಏನು ಒಂದು ಲೋಟ ಟೀ ಕೊಡಿಲ್ಲ ಅವಳು? ಮಲೇಶಿಯಾ ಬಿಡಪ್ಪ, ಎಲ್ಲನ ಒಕ್ಕೊಳ್ಳಿ ಬಿಡು. ಬೆಳಗ್ಗೆಯಿಂದ ಅವಳು ಮಾಡಿ ಮಾಡಿ ಸುಸ್ತಾಗೋಳೆ, ಹೋಗಿ ಮಲ್ಕೊಂಡವಳೆ ಅಷ್ಟೊತ್ತು. ಎಲ್ಲನ ಮಲ್ಕೊಳ್ಳಿ ಬಿಡು, ಅದನ್ನೇ ದೊಡ್ಡ ವಿಷಯ ಮಾಡಬೇಡ ನೀನು. ಅಲ್ಲ, ಯಮನೇನು ಪರ್ಕೆ ಎತ್ಕೊಂಡು ಕಸ ಗುಡಿಸ್ಬೇಕಾ? ಅಡುಗೆ ಮನೆ ಒಂದು ಕಸ ಕಸ ಗುಡಿಸ್ಬೇಕು. ಇದನ್ನೆಲ್ಲ ವ್ಯಾಕ್ಯೂಮ್ ಕ್ಲೀನ್ ಆಗಿರೋಕೆ ಕ್ಲೀನ್ ಮಾಡ್ತಾಳೆ. ಅವಳಿಗೇನು ರೋಗನೇನಮ್ಮ? ರೋಗನ ಏನಕ್ಕೆ ಈ ದುರಂಕಾರ ಬೀಳ್ತಾಳೆ? ನೋಡಷ್ಟು ನೋಡ್ತೀನಿ, ಕರ್ಕೊಂಡೋಗಿ ಅವ್ರ ಮನೆಗೆ ಬಿಟ್ಬಿಡ್ತೀನಿ ಅಷ್ಟೇ. ನನಗೆ ಆಚೆ ನೂರೆಂಟು ಟೆನ್ಷನು, ಇಲ್ಲಿ ಮನೆಗೂ ಇದೆ ಟೆನ್ಷನು. ನಾನು ಬಂದಿದ್ದಕ್ಕೆ ಸರಿ ಹೋಯ್ತು ಮನೆಗೆ, ಇಲ್ಲ ಅಂತಂದಿದ್ರೆ ನಿಮ್ಮಿಬ್ಬರ ಕತೆ ಏನಾಗಬೇಕಾಗಿತ್ತು? ಲೇ ಸ್ನೇಹ, ಏನು ಏನು ಅಂತ ಎಷ್ಟು ದುರಾಂಕಾರವಾಗಿ ಕೇಳ್ತಾ ಇದೆಯಾ? ಹಾಂ, ಗ್ಯಾಸ್ ಸ್ಮೆಲ್ ತಿಳಿತಾಯ್ತಾ? ತಿಳಿತಾಯ್ತಾ ಗ್ಯಾಸದು ಸ್ಮೆಲ್ಲು? ಅಮ್ಮನ್ಗೆ ಗ್ಯಾಸ್ ಅಂತ ಬರಲ್ಲ ಅಂತ ಗೊತ್ತಿದ್ರು ಒಂದು ಲೋಟ ಟೀ ಕೊಟ್ಟಿದ್ರೆ ಅಂತ ಸೌದೋಗ್ಬಿಡ್ತಾ ಇದ್ದ ನೀನು? ಇಲ್ಲ ಬರ್ಬಾರ್ದು ರೋಗ ಬಂದ್ಬಿಡ್ತಾಯ್ತಾ? ಅಯ್ಯೋ, ಅವ್ರು ಗ್ಯಾಸ್ ಲೀಕ್ ಮಾಡಿ ನನ್ನನ್ನು ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ರೆ ಅದಕ್ಕೆ ನಾನೇನು ಮಾಡಲಿ? ನನ್ನ ಅದೃಷ್ಟ ಚೆನ್ನಾಗಿತ್ತು, ಅಷ್ಟೊತ್ತಿಗೆ ನೀನು ಬಂದೆ. ಯಾಕಮ್ಮ ಸ್ನೇಹ ಇಂಥ ಮಾತು ಮಾತಾಡ್ಬಿಟ್ಟೆ? ನಾವು ಗ್ಯಾಸ್ ಲೀಕ್ ಮಾಡಿ ನಿನ್ನನ್ನು ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ರಾ? ಅಯ್ಯೋ ಭಗವಂತ, ಮಾತು ಮಾತಾಡಬೇಡಮ್ಮ, ತಪ್ಪು ನೀನು ಮಾತಾಡ್ತಾ ಇರೋದು. ಅವರಿಬ್ರಿಗೂ ಒಂದೊಂದು ಲೋಟ ಮುದುಕರ್ಕ ಕಾಫಿ ಕೊಟ್ಟಿದ್ದೀರ ಏನಾಗಿತ್ತ? ಎಷ್ಟು ಜನ ಕೊಳ್ಳತ್ತಾರೆ? ಎಷ್ಟು ಜನ ಕೊಳ್ಳತ್ತಾರೆ? ಇರೋದಿಬ್ರು ಒಂದು ಲೋಟ ಕಾಫಿ ಎಷ್ಟೊತ್ತಿಗೆ ಕೊಡಬೇಕಾಗಿತ್ತು? ದುರಂಕರ ನನಗ? ನನಗೂ ಎರಡು ಕೈ ಎರಡು ಕಾಲೇ ಇರೋದು. ನನಗೂ ಬೆಳಗ್ಗೆಯಿಂದ ಮಾಡಿ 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 ತಲೆ ನೋಯ್ತಾ ಇತ್ತು ನನಗೂ. ನನ್ನ ಕೈಲಿ ಆಗಲ್ಲ, ನಾನು ಅಷ್ಟೊತ್ತು ಮಲ್ಕೊಬೇಕಾಗಿತ್ತು, ಅದಕ್ಕೆ ಹೋದೆ. ಟೀ ಕೊಟ್ಬಿಟ್ಟು ಮಲ್ಕೊಂಡಿದ್ರೆ ಏನಾಯ್ತಾಯ್ತು? ಹಾಂ ನೋಡು ಮಲೇಚಿ, ಕಾಲು ಕಿರ್ಕೊಂಡು ಜಗಳಕ್ಕೆ ಬಂದಿದ್ದೆ ಅಂದರೆ ಚೆನ್ನಾಗಿರಲ್ಲ ನೋಡ್ಕೊ.
ಲೇ, ಬಲೆ ಮೆರಿತಾಳೆ ಈ ಹುಡುಗಿ, ಬಲೆ ಮೆರಿತಾಳೆ. ನನ್ನ ಮಗನ ನೀನು ಮಾಡಿರೋ ತಪ್ಪಿಗೆ ನಾವು ಅನುಭವಿಸ್ಬೇಕಲ್ಲ, ಈಗ ನಾವು ಅನುಭವಿಸ್ಬೇಕು. ಹೇಳದ ಮಾತು ಒಂದು ಚೂರು ಕೇಳಲ್ಲ ಈ ಹುಡುಗಿ.
ಯಾಕೆ ಈ ದೂರಂಕರ ಬೀಳ್ತಾ ಇದೆಯಾ? ಹಾಂ, ನಾನೇನು ದೂರಂಕರ ಬೀಳ್ತಾ ಇಲ್ಲ, ನನ್ನ ಕೈಲಿ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ, ಒಬ್ಬರನ್ನ ಕೆಲಸದವ್ರು ನಿಕ್ಕು ಅಷ್ಟೇ. ಸರಿ, ಅಡುಗೆ ಮನೆ ಕೆಲಸ ಏನೋ ನೋಡ್ಕೊ, ನಾಳೆಯಿಂದ ಒಬ್ಬರು ಕೆಲಸದವ್ರು ನೋಡ್ಕೊಂಡು ಹೇಳ್ತೀನಿ. ಇವರಿಬ್ಬರು ಏನು ಕೇಳ್ತಾರೋ ಮಾಡಿಕ್ಬೇಕು ನೀನು. ಸರಿ ಆಯಿತು ಅಪ್ಪ, ಯಾರ್ಕನ ಒಬ್ರಕ ಕೆಲಸದವ್ರು ಕೇಳ್ತೀನಿ ನಾನು.
ಹ್ಞೂ, ಹಾಗೆ ಮಾಡಪ್ಪ, ಇನ್ನೇನು ಮಾಡ್ತೀಯ?
ದುರಂಕರ ನನಗೆ ದುರಂಕರ ನೀನೆ ನೋಡು ಮಲೇಶಿ, ಹಿಂಗೆ ಪದೇ ಪದೇ ನೀನು ಹೋಯ್ತಾ ಇದ್ರೆ ನಾನು ಒಂದು ನಿಮಿಷ ಇರಲ್ಲ, ನಾನು ಊರು ಕೊಟ್ಟೋಗ್ತೀನಿ ಅಷ್ಟೇ. ಇಲ್ಲ ಹೋಗು, ಅದೆಲ್ಲಿಗೆ ಹೋಗ್ಬೇಕಂತಿದ್ಯೋ ಹೋಗು, ಹೋಗೆ, ನಾನೇ ಕತ್ತಿ ಹಾಚ್ಕೊಂಡಿರ್ತೀನಿ, ಹೋಗೆ ಹೋಗುವ. ಮಲೇಶಿ ಸುಮ್ಮನೆ ಇರಪ್ಪ, ಯಾಕಪ್ಪ? ನೋಡಮ್ಮ ಹೆಂಗ ಆಡ್ತಾಳೆ ನೋಡಮ್ಮ, ನೀನೇ ಎಷ್ಟು ದುರಂಕರ ಬೀಳ್ತಾವಳೆ ನೋಡು. ನೀವಿಬ್ರು ಸೇರ್ಕೊಂಡು ನನ್ನ ನೆಮ್ಮದಿ ಹಾಳು ಮಾಡ್ಬೇಕಂತಿದ್ದೀರಲ್ಲ.
ಹೋಗ ನಿನ್ನ ಒಂದು ಎಗರ್ಸಿ ಒದ್ದು ಬಿಡ್ತೀನಿ ನೋಡ್ಕ ಮೂತಿಕ. ನೀನು ದೂರಾಂಕಾರಕ್ಕೆ ನನ್ನ ಎಕಡೆ ಆಗ್ತೋ. ನಾನು ದೊಡ್ಡ ಸೊಸೆ ಅವಳೆ. ಅಬ್ಬಬ್ಬಬ್ಬ, ದೇವತೆ ದೇವತೆ ನೀನು ಇದೀಯ ನೀನು, ದೂರಾಂಕಾರದೇನು ನೀನು. ಏನು ಬುದ್ಧಿ ಕಲ್ಸವ್ರೆ ನಿಮ್ಮ ಮನೆಗೆ? ಏನ ಬುದ್ಧಿ ಕಲ್ಸವ್ರು ನಿನಗ?
ನಾನು ಒಂದು ನಿಮಿಷ ಈ ಮನೆಗಿರಲ್ಲ, ನಾನು ನಮ್ಮ ಮನೆಗೆ ಹೊರಟೋಗ್ತೀನಿ.
ಫಸ್ಟ್ ಆ ಕೆಲಸ ಮಾಡಿ ಪುಣ್ಯ ಕಟ್ಕೊ, ಆ ಕೆಲಸ ಮಾಡು. ನಡಿ ನಡಿಯೇ, ಇವಾಗ ನಡಿ. ಲೈ, ಒಂದು ಐನೂರು ರೂಪಾಯಿ ಮಕ್ಕಳ ಮೇಲೆ ಬಿಸಾಕ ಹೋಗ್ಲಿ.
ನಡಿ ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡಬೇಕು. ನಾನು ದುಡ್ಡು ಕೊಡು, ನಾನು ಓದ್ತೀನಿ. ಯಾವ ದುಡ್ಡು? ಯಾವ್ದು ಹೇಳೋ ದುಡ್ಡು? ನಿನ್ನ ಹತ್ರ ನಾನು ಯಾವುದೇ ಸಾಲ ಮಾಡಿಲ್ಲ ಆಯಿತಾ? ಅಯ್ಯೋ ಪಾಪ ಅಂತ ಬಸ್ ಚಾರ್ಜ್ಗೆ ಒಂದು ಸಾವಿರ ರೂಪಾಯಿ ಕೊಡ್ತೀನಿ, ಈಸ್ಕೊಂಡು ಜಾಗ ಖಾಲಿ ಮಾಡು. ನನಗೂ ಸಾಕಾಗೋಗ್ಬಿಟ್ಟೈತೆ ನಿನ್ನ ಹತ್ರ. ಆಚೆ ಕಡೆ ನೂರೆಂಟು ಟೆನ್ಷನು, ಅಲ್ಲಿ ಹೋಗ್ಬಿಟ್ಟು ಬರೋದಲ್ದ್ರೆ ನಿನ್ನ ಹತ್ರ ಹೋಗ್ಬೇಕಾ ನಾನು? ಹಾಂ, ಮನೆಗೆ ಬಂದಿದ್ದ ತಕ್ಷಣ ನಗ್ನಗ್ತಾ ಇರ್ತಾಳೆ ಅಂತ ನಾನು ಅನ್ಕೊಂಡ್ರೆ ಯಾವಾಗ ನೋಡು ರವ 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 ಅಂತ ಇರ್ತಾಳೆ. ಏನು ನಿನಗೆ ಕಮ್ಮಿ ಆಗಿರೋದು? ಏನು ಕಮ್ಮಿ ಆಗಿರೋದು ಹೇಳೋ? ಸ್ನೇಹ, ದುಡುಕಿ ಯಾವುದೇ ನಿರ್ಧಾರ ತಗೊಂಬಾರ್ದಮ್ಮ. ನಿನ್ನಾಗೆ ತಪ್ಪಿಕೊಂಡು ನೀನು ಹಿಂಗೆಲ್ಲ ಮಾಡೋದು ಸರಿನೇನಮ್ಮ? ಹಾಂ, ನಿನ್ನಾಗ ತಪ್ಪಿಕೊಂಡು ಹಿಂಗೆಲ್ಲ ಮಾಡೋದು ಸರಿ ಇಲ್ಲಮ್ಮ. ಯಾಕಮ್ಮ ಹಿಂಗೆಲ್ಲ ಮಾಡ್ತೀಯಾ? ಉಗ್ರ ಹೋಗೋದಕ್ಕೆ ಕತ್ತಿ ಎತ್ಕೊಂತೀಯಲ್ಲಮ್ಮ. ಎಲ್ಲ ನಿನ್ನಿಂದನೇ ಮುದುಕಿ ಆಟ ಇರೋದು, ಎಲ್ಲ ನಿನ್ನಿಂದನೇ. ನೋಡೋ ಬೇಡ ಬೇಡ ನೋಡು, ಚೆನ್ನಾಗಿರಲ್ಲ ನೋಡೋ.
ಕೊಚ್ಚಾಕ್ಬಿಡ್ತೀನಿ ಸ್ನೇಹ. ನಾನು ಒಂದು ನಿಮಿಷ ಈ ಮನೆಗಿರಲ್ಲ, ನನಗೆ ಬೇಕಾಗಿಲ್ಲ, ನಾನು ಓದ್ತೀನಿ. ನನ್ನ ಜೊತೆಯವರೆಲ್ಲ ಹೇಳಿದ್ರು, ಲೇ ಲವ್ ಮಾಡಿ ಮದುವೆ ಆಗ್ಬೇಡ, ಮೂರೇ ದಿನ ಅಷ್ಟೇ ಅಂತ. ನಾನು ಕೇಳಿಲ್ಲ, ಇವಳು ಸಾಚ ಅಂತ ದೊಡ್ಡದಾಗಿ ಮದುವೆ ಮಾಡ್ಕೊಂಬಂದೆ. ಇವಳು ಬಂಡವಾಳ ಇವಾಗ ಗೊತ್ತಾಯ್ತು ನನ್ಕ.
ಐ ಜಾಗ ಖಾಲಿ ಮಾಡು, ಖಾಲಿ ಮಾಡೋದು ಜಾಗ. ಲೈ ಕರ್ಕೊಂಡೋಗಿ ಬಸ್ ಎಕ್ಸೋಕ.
ಇರ್ತೀಯೋ ಓದ್ತೀವ? ನಾನು ಇರಲ್ಲ. ಸರ್ ನಡಿ, ಸರ್ ನಡಿ, ಬಸ್ ಹತ್ತಿಸ್ತೀನಿ ನಡಿ. ಅಪ್ಪ, ನಾನು ಹಣೆ ಬರೋ ಇದ್ದಂಗೆ ಆಗ್ಲಿ ಬಿಡು. ಅವಳೇ ಊರ್ಕೋತೀನಿ ಅಂತ ನಿಂತಿರುವಾಗ ನಾನು ಯಾಕಪ್ಪ ಮಲೇಶಿ? ಸೊ ಏನು ಮಕ್ಕಳಪ್ಪ, ಇವಾಗಿನ ಕಾಲದಾಗೆ ಗಂಡ ಹೆಂಡತಿ ಸಂಬಂಧಕ್ಕೆ ಬೆಲೆನೇ ಇಲ್ದಿರ ಆಗೋಯ್ತಲ್ಲ ಇರೋಣ. ನಮ್ಮ ಕಾಲದಾಗೆ ಕಟ್ಕೊಂಡಿರೋ ಗಂಡ ಬಂದರೆ ಮೂರ್ಗಾಗಿ ನಿಂತ್ಕೊಂಡು ನೀರು ಕೊಡ್ತಾಯಿದ್ರಿ ಕೈಕ ಕಾಲ್ಕ. ಇವಾಗಿನ ಕಾಲದಾಗ ಗಂಡ ಹೆಂಡತಿ ಸಂಬಂಧಕ್ಕೆ ಬೆಲೆನೇ ಇಲ್ದಿರ ಆಗೋಯ್ತು. ಅಷ್ಟು ಕೂಡ ಎಡವಟ್ಟಾಗಂಗಿಲ್ಲಪ್ಪ. ನೀನು ಬೇರೆ ನಾನು ಬೇರೆ ಅಂತಾರೆ. ನೋಡಪ್ಪ, ನನ್ನ ಕಣ್ಣ ಮುಂದೆನೇ ಇಷ್ಟೆಲ್ಲ ನಡೀತಾ ಇದೆ. ಆ ಜೀವನ ಅಂದರೆ ಏನು, ಗಂಡ ಹೆಂಡತಿ ಅಂದರೆ ಏನು, ಒಂದು ಚೂರು ಕೂಡ ಅರ್ಥ ಆಗಲ್ಲಲ್ಲ ಇವಾಗಿನ ಮಕ್ಕಳ್ಕ. ಏನು ಹೇಳೋದು ಈರಣ್ಣ, ಏನು ಕಮ್ಮಿ ಆಗೈತಂತ ಆ ಹುಡುಗಿ ಕೈ ಹಿಂಗೆ ಆಡ್ತಾವಳೆ. ಮನೆ ಅದೇ, ಬೇಕಾದಷ್ಟದೇ. ಯಾಕೋ ಮನ್ಸಕ್ಕೆ ಬೇಜಾರು. ಇರೋಣ ಇರೋಣ, ನನ್ನ ಚೀಟಿನಾಗ ಆ ಶಾನ್ ಬೋಗುರ್ತು ಫೋನ್ ನಂಬರ್ ಬರ್ಸ್ಕೊಂಬಂದಿದ್ದೀನಿ, ನಿನ್ನ ಹತ್ರ ಫೋನ್ ಅದಲ್ಲ, ಹಂಗೆ ಕೊಡಪ್ಪ. ಅವ್ಳು ಹೋಗೋಕೆ ಮುಂಚೆನೇ ನಾನು ಒಂದು ಫೋನ್ ಮಾಡಿಬಿಡ್ತೀನಿ.
ಹ್ಞೂ ಸರಿ ಇರಕ್ಕ, ಇಲ್ಲಾಂದರೆ ಫೋನ್ ಮಾಡಿ ಹೇಳೋಂಥದ್ದು ಏನೈತೆ ಬಿಡಕ್ಕ.
ಬೇಡ, ಒಂದು ಮಾತು ಹೇಳ್ಬಿಡೋಣಪ್ಪ. ಯಾಕೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವ್ರೇನು ಇಲ್ಲಿ ಬಂದು ನೋಡ್ತಾರಾ ಏನು ನಡೀತದೆ ಏನು ಅಂತ? ಏನು ಅನ್ಕೊಳಲ್ಲ ಅವರು. ಹಾಂ
ಹ್ಞೂ ಸರಿ, ನಿನ್ನ ಮನ್ಸಿಗೆ ಸಮಾಧಾನ ಆಗಂಗಿದ್ರೆ ಒಂದು ಫೋನ್ ಮಾಡಿ ಮಾತಾಡ್ಬಿಡು.
ಹ್ಞೂ ಕೊಡಪ್ಪ. ಅದೇನು ಮಾಡ್ತಾ ಇರ್ತಾಳೋ, ಯಾವಾಗ ನೋಡು ಒಳಗೆ ಸೇರ್ಕೊಂಡಿರ್ತಾಳೆ. ಹ್ಞೂ ಇಲ್ಲ ಹೋಗಿ ಮಲ್ಕೊಳೋದು, ಇಲ್ಲ ಅಡುಗೆ ಮನೆಗಿರೋದು. ಇನ್ನೇನು ಬಂದು ತಿಂದ ಅತ್ತೆ, ಉಂಡ ಅತ್ತೆ, ಕಾಫಿ ಕುಡಿತೀಯ ಅತ್ತೆ, ಏನಿಲ್ಲ ಮಾಡಲ್ಲಿ ಕೂರ್ತಾಳೆ, ಕಾಫಿ ಮಾಡಿ ಫ್ಲಾಸ್ಕ್ ಹಾಕ್ಬಿಡ್ತಾಳೆ, ಹೋಗಿ ಮಲ್ಕೊಂಬಿಡ್ತಾಳೆ. ಇನ್ನೇನು ಅತ್ತೆ ಅವಳೆ ಕೂತ್ಕೊಂಡು ಒಂದೆರಡು ಮಾತು ಮಾತಾಡೋಣ ನಗ್ನಗ್ತಾ ಅನ್ನೋ ಬುದ್ಧಿನೇ ಇಲ್ಲ, ದುರಾಂಕಾರ. ಗಂಡ ಬಂದರೆ ಮಾತ್ರ ಕಿಚ್ಕಿಚ ಕಿಚ್ಕಿಚ ಅಂತ ಇರ್ತಾಳೆ. ಗಂಡನೂ ಮಾವನ್ ಬಂದರೆ ಊಟಕ್ಕೆ ಕೊಡೋಣ ಮಾಡೋಣ ಅನ್ನೋ ಬುದ್ಧಿನೇ ಇಲ್ಲ. ಅತ್ತೆ, ಹಾಂ ಅತ್ತೆ, ಬಿಸಿ ಅಡುಗೆ ಆಗೈತೆ, ಊಟಕ್ಕೆ ಇಟ್ಕೊಳ್ಳ? ಬೇಡ, ಬೆಳಗ್ಗೆ ತಿಂದಿರೋದು ಇನ್ನೂ ಜೀರ್ಣ ಆಗಿಲ್ಲ, ಎದೆ ಉರಿತೈತೆ, ಬೇಡ ಬೇಡ ಸಾಕು. ಬಿಸಿ ಬಿಸಿ ಅನ್ನ ಸಾರು ಬೇಡ ಅಂತ ಹೇಳಿದ್ನಲ್ಲ. ಮದುವೆ ಆಗ ಆರು ಏಳು ತಿಂಗಳಾಯ್ತು, ಏನು ನೀರು ಗೀರು ಹಾಕೊಂಡಿಲ್ಲೇನೋ? ಹಾಂ ಆಚೆವರು ಇನ್ನೂ ಬೇಡ, ನಿಧಾನವಾಗಿ ಆಗಲಿ ಅಂತ ಹೇಳಿದ್ರು. ಅವನು ಹೇಳ್ಬಿಟ್ರೆ ನಿನಗೆ ಜ್ಞಾನ ಬೇಡ? ವಯಸ್ಸಾಗಿರೋ ಅತ್ತೆ ಒಬ್ಳೇ ಇರ್ತಾಳೆ, ಅವ್ರ ಜೊತೆಗೆ ಆಡ್ಕೊಳಕ್ಕೆ ಒಂದು ಮಗುನ ಕೊಡಬೇಕು ಅನ್ನೋದು ಜ್ಞಾನ ಬೇಡ? ಇನ್ನೇನು ಆ ಸಂಗೀತ ಬರ್ತಾ ಇದ್ಲು, ಅವಳನ್ನವನು ಬರ್ದಿರ ಮಾಡಿಬಿಟ್ರಿ. ಹ್ಞೂ ಎಷ್ಟು ದಿನ ಆಯ್ತು ಮಗು ಮನೆಗೆ ಬಂದು, ಬರೋದೇ ಬಿಟ್ಬಿಟ್ಲು ತವ್ರ ಮನೆಕ. ನಾನೇನು ಮಾಡ್ತಾ ಇರ್ತೆ? ನೀನು ಮಾಡೋದೆಲ್ಲ ಒಳಗೆ ಮಾಡುತ್ತೀಯ ಕಿತಾಪತಿ. ಹ್ಞೂ ಅದನ್ನ ನಾನು ಹೇಳ್ಬೇಕಾ ಬಾಯ್ ಬಿಟ್ಟು? ಬಂದಂತೆ ನಿಮ್ಮಮ್ಮನ? ಹ್ಞೂ ಬಂದಂತೆ, ನಮ್ಮ ಮುಂದೆ ಏನು ತಪ್ಪಿಲ್ಲ ಅಂತ ಬಿಡುಗಡೆ ಮಾಡಿದ್ರಂತೆ. ಹ್ಞೂ ಹೋಗ್ಲಿ ಬಿಡು. ಹೋಗೋದು ನೋಡಿ ಹೆಂಗೆ ಹೋಗ್ತಾಳೆ ಮಳ್ಳಿ ಹೋದಂಗೆ. ನನ್ನ ಮಗಳನ್ನ ಬರ್ತಿದ್ದಂಗೆ ಮಾಡ್ಬಿಟ್ಲು. ನನ್ನ ಗಂಡಗನೂ ನನ್ನ ಮಗನ ಕೈಲಿ ಸಲ್ಲಿ ಹೇಳ್ಬಿಟ್ಟು ಇವಾಗ ನಾನೇನು ಮಾಡಿದೆ ಅಂತ ಕೇಳ್ತಾಳೆ. ಇಂಥ ಸೊಸೆಗಿಲ್ದು ಬಿಟ್ರೆ ಉದ್ಧಾರ ಸಂಸಾರ.
ಹಲೋ.
ಹಲೋ, ನಾನಪ್ಪ ಶಿವಪ್ಪ ಮಾದೇವಮ್ಮನು.
ಅಕ್ಕ, ಚೆನ್ನಾಗಿದ್ದೀರಾ?
ಹ್ಞೂನಪ್ಪ, ಚೆನ್ನಾಗಿದ್ದೀರಾ. ನೀವೆಲ್ಲ ಹೆಂಗಿದ್ದೀರಪ್ಪ?
ಹ್ಞೂ, ಚೆನ್ನಾಗಿದ್ದೀರಕ್ಕ. ಹೆಂಗೋ ನೀವು ಚೆನ್ನಾಗಿದ್ರೆ ಅಷ್ಟೇ ಸಾಕು.
ಏನೋ ಎಲ್ಲ ನಿಮ್ಮದೇ ಏನಪ್ಪ, ನೀವು ಕೊಟ್ಟಿರೋ ಬಿಚ್ಚೆ ಇವತ್ತೇನೋ ಇಷ್ಟು ಮಾತ್ರ ಇದ್ದೀನಿ.
ಹಂಗೆಲ್ಲ ಮಾತಾಡ್ಬಾರ್ದಕ್ಕ, ತಪ್ಪು ತಪ್ಪು. ಭಗವಂತನ ಇಚ್ಛೆ, ನರ್ಮನ್ಷಂದು ಏನಾಯ್ತಕ್ಕ, ಎಲ್ಲ ಭಗವಂತನ ಇಚ್ಛೆ.
ಇಲ್ಲಪ್ಪ, ನನಗೇನೋ ದೇವ್ರ ಮೇಲೆ ನಂಬಿಕೆ ಹೊರಟೋಗಿತ್ತು. ಆದರೆ ನಿಮ್ಮ ಮುಖಾಂತರ ಇವತ್ತು ನನ್ನ ಮನೆ ನಾನು ಸೇರಿದ್ದೀನಿ ಅಂದರೆ ನನಗೆ ನೀವೇ ದೇವ್ರುಗಳಪ್ಪ, ನೀವೇ ದೇವ್ರುಗಳು. ನಾನು ಏನು ಹೇಳಕ್ಕ ಫೋನ್ ಮಾಡಿದ್ನಂದ್ರೆ, ನಿಮ್ಮ ಹುಡುಗಿ ಸ್ನೇಹ ಬುದ್ಧಿ ಯಾಕೋ ನಮ್ಗೆ ಸರೋತಾನೇ ಇಲ್ಲಪ್ಪ, ಸರೋತಾನೇ ಇಲ್ಲ.
ಹೇಳಕ್ಕ.
ಇವತ್ತು ಬೆಳಗ್ಗೆ ಏನೂ ಇಲ್ಲ, ನನಗೆ ಗ್ಯಾಸ್ ಅನ್ಸಕ್ಕೆ ಬರಲ್ಲಪ್ಪ, ಗ್ಯಾಸ್ ಅನ್ಸಕ್ಕೆ ಬರಲ್ಲ. ಈ ಕಾಫಿ ಟೀಗಳೆಲ್ಲನೂ ಒಲೆ ಮೇಲೆ ಮಾಡಲ್ಲ ಇವರು. ತಪ್ಲಿಗಳು ಕಪ್ಪುಗಾತವೆ ಅಂತ ಗ್ಯಾಸ್ ಮೇಲೆ ಮಾಡ್ತಾರೆ. ಒಲೆ ಮೇಲೆ ಅಡುಗೆ ಮಾಡ್ಕೊಂತಾರೆ, ಈ ಗ್ಯಾಸ್ ಮೇಲೆ ಕಾಫಿ ಟೀ ಇಕ್ತಾರೆ. ನಂಗೆ ಟೀ ಕುಡಿಬೇಕು ಅಂತ ಅಭ್ಯಾಸ, ಮುಂಚೆ ಬಿಟ್ಬಿಟ್ಟಿದ್ದೆ, ಇವಾಗ ಟೀ ಕುಡಿಬೇಕು ಅಂತ ಅಭ್ಯಾಸ. ಅದಕ್ಕೆ ಹೋಗಿ ಕೇಳಿದ್ನಿ, ಇಲ್ಲ ನಾನು ಇಕ್ಕೊಡಲ್ಲ ಅಂತ ಹೇಳಿದ್ಲು. ನಾನು ಗ್ಯಾಸ್ ಹತ್ರ ಹೋಗಿ ಏನೋ ತಿರ್ಗಿಸ್ಬಿಟ್ಟಿದ್ದೀನಿ, ಗ್ಯಾಸ್ ಎಲ್ಲ ಮನೆ ತುಂಬ ತುಂಬೋಗ್ಬಿಟ್ಟೈತೆ.
ಹಾಂ, ಆಮೇಲೆ ಆಮೇಲೆ ಏನಾಯ್ತಕ್ಕ? ಏನಾದರೂ ಅಂಟ್ಕಂತ?
ಇಲ್ಲಪ್ಪ, ಇಲ್ಲ ಇಲ್ಲ. ಅಷ್ಟೊತ್ಕ ಮಲ್ಲೇಶಿ ಬನ್ನು, ಮಲ್ಲೇಶಿ ಬಂದು ಕಿಟಕಿ ಬಾಗ್ಲಿಗೆಲ್ಲ ತೆಗ್ದ. ಇವಾಗೇನಿಲ್ಲ, ಎಲ್ಲ ಗಾಳಿಗೆ ಹೊಲ್ಟೋಯ್ತ್ವ. ನಮ್ಗೆ ತಿಳಿಯಲ್ಲಪ್ಪ ಗ್ಯಾಸ್ ಅನ್ಸೋದು ಎಲ್ಲನೂ. ಅದಕ್ಕೆ ಮಲ್ಲೇಶಿ ಯಾಕ ನೀನು ಕಾಪಿ ಕೊಡಿಲ್ಲ ಅಂತ ಕೇಳಿದ್ದಕ್ಕೆ ಅಷ್ಟಕ್ಕೆ ಜಗಳ ಮಾಡ್ತಾಳಪ್ಪ. ನಾನು ಇಲ್ಲಿರಲ್ಲ, ನಾನು ಊರಿಗೆ ಹೋಗ್ತೀನಿ, ನಾನು ಇಲ್ಲಿರಲ್ಲ, ಮನೆ ಕೆಲಸದವ್ರನ್ನ ಇಕ್ರಿ, ಕೆಲಸದವ್ರನ್ನೂ ಇಕ್ತೀನಿ ಅಂತ ಹೇಳ್ದ ಅವನು. ಆದರೂ ಏನು ಎದುರು ಮಾತಾಡ್ತಾಳಪ್ಪ, ಎದುರು ಮಾತಾಡ್ತಾಳೆ. ಅಲ್ಲಪ್ಪ, ಇವಾಗಿನ ಕಾಲದಾಗ ಗಂಡ ಹೆಂಡತಿ ಈಗ ಬೆಲೆನೇ ಇಲ್ಲಲ್ಲಪ್ಪ. ಹಾಂ, ಬೆಲೆನೇ ಇಲ್ಲಲ್ಲ. ಏನು ಮಾತಾಡ್ತಾಳಪ್ಪ ಆ ಹುಡುಗಿ. ಅವನು ಆಚೆಯಿಂದ ನೂರಾರು ಇದ್ರಾಗ ಬರ್ತಾನೆ, ಮನೆಗೆ ಬಂದಿದ ತಕ್ಷಣ ಏನೋ ನಗುನಗ್ತಾ, ಏನಂತ ತಿಂತೀಯಾ, ಕಾಫಿ ಮಾಡ್ಕೊಳ್ಳ, ಟೀ ಮಾಡ್ಕೊಳ್ಳ, ಏನಾದರೂ ಒಂದು ಮಾತು ಪ್ರೀತಿಯಿಂದ ಮಾತಾಡ್ಬೇಕು ತಾನೆಪ್ಪ. ಮಾತಾಡಿದ್ರೆ ಅವನ ಮನ್ಸಿಗೂ ಎಷ್ಟು ಸಂತೋಷ ಆಗ್ತದೆ. ಹಾಂ, ಇವಳು ಹಿಂಗೆ ಮಾಡ್ತಾಳಲ್ಲಪ್ಪ, ಏನಪ್ಪ ಮಾಡೋದು? ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇನಪ್ಪ. ಎಷ್ಟೋ ಹೇಳ್ತೀನಿ ಗಿಣಿ ಕೇಳ್ದಂಗೆ ಆ ಹುಡುಗಿ ಕೇಳ್ತಾನೆ ಇಲ್ಲಲ್ಲಪ್ಪ, ಏನಪ್ಪ ಮಾಡೋದು? ಬೇರೆಯವ್ರ ಮನೆ ಕೆಲಸನೇನಪ್ಪ ಶಿವಪ್ಪ, ಅವ್ರ ಮನೆ ಕೆಲಸನೇ ತಾನೇ. ನಮ್ಗೆ ಏನು ಬೇಕಪ್ಪ ವಯಸ್ಸಾದವ್ರ್ಕ? ಏನೋ ಎರಡೊತ್ತು ಊಟ, ಎರಡೊತ್ತು ಊಟ ಅದು ತಿಂದರೂ ಜಾಸ್ತಿನೇ, ಒಂದೊತ್ತು ಊಟನೇ ಸಾಕನಕ. ಬದುಕಿ ಬಾಳ್ಬೇಕಾಗಿರೋರು ಇವ್ರು ತಾನೇ. ಯಾಕಪ್ಪ ಈ ಹುಡುಗಿ ಹಿಂಗೆಲ್ಲ ಮಾಡ್ತಾವಳೆ ಶಿವಪ್ಪ? ಹಾಂ, ಮನೆ ಕೆಲಸ ಮಾಡೋಕ್ಕೂ ಹಿಂಗೆ ಜಗಳ ಮಾಡಿದ್ರೆ ಹೆಂಗೆ ಹೆಂಗೆ ಹೇಳಪ್ಪ? ಏನೋ ಹೋಗಪ್ಪ, ನಂಗೆ ಬೇಜಾರಾತೈತೆ, ನಿಮ್ಮನ್ನೆಲ್ಲ ತಿಳ್ಕೊಂಡ್ರೆ ನಂಗೆ ನೋವಾತೈತೆ. ನೋಡ್ದಾ ನಮ್ಮ ಮಗುನ ಸೇರಿಲ್ಲ ಕುಡಿಲ್ಲ ಅನ್ಕೊಂತೀರೇನೋ ಅಂತ ಅದೊಂದು ದಿಗ್ಲು ನಂಗೆ. ಹಾಂ, ನಂಗೆ ಏನು ಮಾಡಬೇಕು ಅಂತ ದಿಕ್ಕೇ ತೋರಿಸ್ತಾ ಇಲ್ಲಪ್ಪ ಶಿವಪ್ಪ. ಅದಕ್ಕೆ ನಿಮ್ಮ ಫೋನ್ ನಂಬರು ಬರ್ಸ್ಕೊಂಡಿದ್ನಿ, ಚೀಟಿನಾಗಿತ್ತು. ನನ್ನ ತಮ್ಮನಿಗಿರನ್ನು ಫೋನ್ ಮಾಡಿಕೊಟ್ನು. ಇರೋದನ್ನೆಲ್ಲ ಹೇಳಿದ್ದೀರಪ್ಪ. ಇವಾಗ ನಾನು ಊರಿಗೆ ಹೋಗೇಬೇಕು ಅಂತ ಆಚೆಗೆ ತಾನೇ ಹೊರ್ಟೋದ್ಲು. ಮಲ್ಲೇಶಿ ನಾನು ಬಸ್ ಎಕ್ಸ್ಬಿಟ್ಟು ಬಸ್ ಚಾರ್ಜಿಗೆ ಕಾಸು ಕೊಡ್ತೀನಿ ಅಂತ ಹೇಳಿ ಬನ್ನಪ್ಪ. ನೋಡಪ್ಪ ಇದೆಲ್ಲ ಏನಂತ.
ನಮ್ಮನ್ನು ಮಾತ್ರ ನಿಷ್ಠುರ ಮಾಡಬೇಡಪ್ಪ, ದಯವಿಟ್ಟು ನಮ್ಮನ್ನು ಮಾತ್ರ ನಿಷ್ಠುರ ಮಾಡಬೇಡ. ಒಂದೊಂದ್ಸತಿ ಅವಳು ಮಾತಾಡೋ ಮಾತುಗಳಿಗೆ ನನಗೆ ಮೈ ಕೈಯೆಲ್ಲ ಬೆಂಕಿ ಬೀಳ್ತದಪ್ಪ, ಹಂಗೆ ಮಾತಾಡ್ತಾಳೆ. ಚಿಕ್ಕ ಹುಡುಗಿ ಹೆಂಗೆ ಮುಚ್ಚಿಟವಾಗಿ ಎಲ್ಲರ ಜೊತೆಗೂ ಇರಬೇಕು. ಹಾಂ.
ಇವಾಗ ಹಂಗಾದ್ರೆ ಊರಿಗೆ ಹೋಗ್ತೀನಿ ಅಂತ ಬಂದ್ಬಿಟ್ಲೇನಕ್ಕ?
ಹ್ಞೂ, ಬಂದ್ಬಿಟ್ಲಪ್ಪ, ಬಂದ್ಬಿಟ್ಲು. ನಾನು ಓದ್ತೀನಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಲು. ಬಲೆ ಆಟ ಮಾರಿನಪ್ಪ, ಬಲೆ ಆಟ ಮಾರಿ.
ಹಠಮಾರಿ ಅಲ್ಲಕ್ಕ ಅದು, ದೂರಾಂಕರ ದೂರಾಂಕರ ಅಕ್ಕ ಅದು, ಏನು ಮಾಡೋಕ್ಕಾಗಲ್ಲ. ಇವಾಗ ಹಂಗಾದ್ರೆ ಊರಿಗೆ ಬರ್ತಾಳೆ.
ಹ್ಞೂ, ಬರ್ತಾಳಪ್ಪ.
ಅವಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತು, ಕಲಿಸ್ತೀನಿ. ತಾನೇ ಓಡ್ ಬರಬೇಕು. ನನ್ನ ಗಂಡ ಮನೆಯೇ ಎಷ್ಟೋ ಮೇಲು, ಹಾಂ, ಇಲ್ಲಕ್ಕಿನ್ನ ಅಲ್ಲೇ ಎಷ್ಟೋ ಮೇಲು ಅಂದ್ಕೊಂಡು ತಾನೇ ಓಡ್ ಬರಬೇಕು. ಹಂಗೆ ಮಾಡ್ತೀನಿ, ಕಲಿಸ್ತೀನಿ ಬಿಡಕ್ಕ, ನನ್ನ ಬುದ್ಧಿ ಕಲಿಸ್ತೀನಿ ಬಿಡು. ನೀವೇನು ಯೋಚನೆ ಮಾಡಬೇಡ್ರಿ, ಇನ್ನೊಂದು ವಾರ ಓಡ್ ಬರ್ತಾಳೆ ಎದ್ದು ಬಿದ್ದು ತಾನೇ, ಏನು ಚಿಂತೆ ಮಾಡಬೇಡ್ರಿ.
ಏನಾರಷ್ಟು ಬುದ್ಧಿವಾದ ಹೇಳ್ ಕಳ್ಸಪ್ಪ.
ಸರಿ, ನಾನು ಹೇಳಿ ಕಳಿಸ್ತೀನಿ ಬಿಡಕ್ಕ.
ಹ್ಞೂ, ನಾನು ಹಿಂಗೆಲ್ಲ ಹೇಳೋದಕ್ಕೆ ಬೇಜಾರು ಮಾಡ್ಕೊಂಬಿಡಪ್ಪ ಶಿವಪ್ಪ.
ಇಲ್ಲ ಬಿಡಕ್ಕ, ಇರೋ ವಿಷಯನೇ ಹೇಳ್ತಾ ಇದ್ದೀನಿ, ನೀವೇನೋ ಹೊಸ್ದಾಗಿ ಹೇಳ್ತಾ ಇದ್ದೀರಿ ಅನ್ನಂಗೈತೆ. ನಂಗೆ ಅವಳು ಹುಟ್ಟಿದಾಗಿಂದನೇ ತಿಳಿದ ಅವಳ ಬುದ್ಧಿ ಏನಂತ. ನಾವೇನು ಹೊಸ್ದಾಗಿ ನೋಡ್ತಾ ಇದ್ದೀರ ಅವಳನ್ನ? ನಾನು ಕಳಿಸ್ತೀನಿ ಬಿಡಕ್ಕ, ಕಳಿಸ್ತೀನಿ ಬಿಡು.
ಹ್ಞೂ ಸರಪ್ಪ, ಆಯ್ತಪ್ಪ.
ಅಷ್ಟು ಮಾತ್ರ ಮದುವೆ ಮಾಡ್ಕೊಂಡಿದ್ದೇನಕ್ಕ, ಇವಾಗ ಈ ರಾಮಾಯಣ ಏನಕ್ಕ? ಬರಲಿ ಬರಲಿ, ಕಲಿಸ್ತೀನಿ ಬುದ್ಧಿ.
ಅಲ್ಲಕ್ಕ, ಅವಳಿಗೆ ಕೆಮ್ಮು ಕೊಸ ಕೊಸ ಅಂತ ಇದಕ್ಕೆ ಏನಕ್ಕೆ ಅಪ್ಪನ ಕೈ ಬಾಧೆ?
ಅಯ್ಯೋ, ತಮಾಷೆ ಮಾಡಿದ್ದು ಬಾರೆ, ತಮಾಷೆನೂ ಮಾಡ್ಕೊಡ್ತೇನೆ ಅಂಬುಜಿ. ಅಯ್ಯೋ, ಒಳ್ಳೆ ಹುಡುಗಿ ನೀನು, ನಡಿ.
ಓ, ಏನಾದ್ರು ನಾನು ಮುಂದೆನೆ ಮಾಡ್ಬೇಕಾ?
ನಿನ್ನ ರೇಗ್ಸಕ್ಕಲೆ ಅವಳಕಿನ್ನ ನಿನ್ನ ಮೇಲೆ ಬೆಮೆ ಜಾಸ್ತಿ ಅಯ್ಯಪ್ಪನ್ಕ.
ಅಯ್ಯ, ನೀನು ನಡಿಯಕ್ಕ. ಹ್ಞೂ, ಹೊಲುಬೆಮ್ಮೆ. ಹ್ಞೂ, ಎಂತ ಮಾತು ಹೇಳ್ತೀಯ ನೋಡು.
ಇವತ್ತು ಕಣ್ಣು ತುಂಬ ನಿದ್ದೆ ಮಾಡ್ತೀನಮ್ಮ.
ಅದೇನಕ್ಕ?
ನನ್ನ ಕೈಲಾದ ಕೆಲಸ ತೋಟದಾಗ ಮಾಡಿದ್ದೀನಿ, ಅತ್ತೇನೆ ಒಂದಷ್ಟು ಕುಯ್ತಿದ್ದೀನಿ. ಕಣ್ಣು ತುಂಬ ನಿದ್ದೆ ಬರ್ತದೆ. ಮೈ ತುಂಬ ಕೆಲಸ ಇದ್ದರೆ ಕಣ್ಣು ತುಂಬ ನಿದ್ದೆ ಬರ್ತದೆ ಅಂಬುಜಿ. ಇವತ್ತಂತೂ ನನ್ನ ಕಣ್ಣು ತುಂಬ ನಿದ್ದೆ ಬರ್ತದಮ್ಮ. ಹ್ಞೂ.
ಬೇಡ, ಮನೆಗೆ ಇರಕ ಇರಕ ಅಂತೂ ಇರಿಲ್ಲ ನೀನು.
ಅಯ್ಯೋ, ಅವರಿಬ್ಬರು ಇದ್ರಲ್ಲ, ಇನ್ನೇನು, ಬಾ ಹೋಗನ್ ಬಾ, ಮನ್ಕೋಗನ್ ಬಾ. ಚಳಿಯ ಬಿಸಿ ಬಿಸಿ ಕಾಫಿ ರೋಸ್ಟ್ ಮಾಡ್ಸ್ಕೊಂಡು ಕುಡಿ ಅಂತ ಸಾವಿತ್ರಮ್ಮನ ಕೈಯಾಗ.
ಅಕ್ಕ, ಅದೇನಕ್ಕ ಅಲ್ಲಿ ನಿಂತಿರೋದು?
ಅಂಬುಜಿ, ಹುಲಿನೇ ಹುಲಿ.
ಅಗೋ, ಏನು ಹಿಂಗೆ ಹೇಳ್ತಾ ಇದೆಯಾ? ಮೊನ್ನೆ ಏನೋ ನಂದಿ ಬೆಟ್ಟದ ಮ್ಯಾಗ ಚಿರತೆ ಅದೇ ಅಂತ ಹೇಳ್ತಾ ಇದ್ರಮ್ಮ. ಹುಲಿನ ಇಲ್ಲ ಯಾರನ್ನ ನಾಯಿಕ ಬಣ್ಣಗಿನ ಹಾಕವ್ರ ನೋಡಕ್ಕ.
ಅಂಬುಜಿ, ಇದು ನಿಜವಾದ ಹುಲಿನೇ ಅಂಬುಜಿ. ಏನೇ ಮಾಡೋದು ಲೇ?
ಅಕ್ಕ, ನಾನು ನೀರು ಗಂಡ ಅಂತ ಅದೇನಕ್ಕ ಅಂತ ಕೇಳ್ತು. ಇವಾಗ ಏನಕ್ಕ ಹುಲಿ ಗಂಡ ಅಂತ ಬಂದ್ಬಿಡ್ತು ನೀರಿಂದ. ಅಕ್ಕ, ಇವತ್ತು ಹುಲಿಗೆ ಆಹಾರ ಗೊತ್ತಿರಲೇ ನಾನು ನೀನಿಬ್ರು ಏನಕ್ಕ ಮಾಡೋದು?
ಅಯ್ಯೋ, ಏನೇ ಮಾಡೋದು? ಎಷ್ಟು ತಪ್ಪು ಎಲ್ಲಿಂದ ಬಂತೆ? ಬುಜ್ಜಿ ಬರ್ತಾದ್ಲೇ ಬರ್ತಾದೆ. ಲೇ, ನನ್ನ ಕಾಲಿಗೆ ಯಾಕೆ ಇಟ್ಕೊಂಡಿದ್ಯಲೇ?
ಅಕ್ಕ, ಏನು ಮಾಡೋದಕ್ಕ?
ಆ ಬುಜ್ಜಿ, ನನ್ನ ಕಾಲಿಗೆ ಬಿಟ್ಬಿಡೆ. ನಂಗೆ ನಿನ್ ತೂಕ ತಡೆಯೋಕ್ಕಾಗಲ್ಲೇ, ವಯಸ್ಸಾಗದ್ಲೇ ನಂಗ್ಲೇ.
ಅಕ್ಕ, ರಸ ತಂಗ್ ಬಿಗಿಟ್ಕೊಂಡು ನಿಂತ್ಕಕ್ಕ. ಆ ಕೊಂಬೆ ಮೇಲೆ ನಿಂತ್ಕೊಂಡಿದ್ಯಲ್ಲ, ಹಂಗೆ ನಿಂತ್ಕೊ. ಅದು ಮುಂದಕ್ಕೆ ಬರ್ತದೇನೋ ನೋಡೋಣ. ಎಂತ ಕೆಲಸ ಆಗೋಯ್ತಕ್ಕ.
ಮುಂದುವರಿಯುವುದು.